ರಾಜ್ಯದಲ್ಲಿ ರಾಜಕೀಯವಾಗಿ ನವೆಂಬರ್ ಕ್ರಾಂತಿ ಬಗ್ಗೆ ದೊಡ್ಡ ಚರ್ಚೆನೇ ನಡೆದಿದೆ. ಇದೇ ತಿಂಗಳು ಡಿಕೆ ಶಿವಕುಮಾರ್ ಸಿಎಂ ಆಗಿ ಪದಗ್ರಹಣ ಮಾಡಲಿದ್ದಾರೆ ಅಂತಾನೂ ಕೆಲವು ಬೆಂಬಲಿಗರು ಮಾತಾಡ್ತಿದ್ದಾರೆ. ಸರ್ಕಾರ ಮತ್ತು ಕಾಂಗ್ರೆಸ್ ಒಳಗಿನ ಈ ನಾಟಕ ಕೊನೆ ಆಗಲೇಬೇಕು. ನಿಮ್ ಕುರ್ಚಿ ಕಿತ್ತಾಟಕ್ಕೆ ಆಡಳಿತ ಬಡವಾಗ್ತಿದೆ, ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ. ಇದಕ್ಕೆ ಸ್ಪಷ್ಟತೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ನೀಡಲೇಬೇಕಿದೆ. ಅಧಿಕಾರ ಹಂಚಿಕೆ ಸೂತ್ರದ ಅನ್ವಯ ಸಿಎಂ ಹುದ್ದೆಯಲ್ಲಿರೋ ಸಿದ್ದರಾಮಯ್ಯ ಹುದ್ದೆಯಿಂದ ಕೆಳಗಿಳಿದು ಆ ಸ್ಥಾನಕ್ಕೆ ಡಿಕೆ ಶಿವಕುಮಾರ್ ಬಂದು ಹೊಸ ಸಂಪುಟ ರಚನೆ ಆಗಲಿದೆ ಅನ್ನೋ ಮಾತು ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ಬಿಹಾರ ಚುನಾವಣೆ ಗಡುವು ಹಾಕಿ ಕೂತಿರೋ ಡಿಕೆ ಮತ್ತವರ ಬಣ ನಂತರ ತಮ್ಮ ಮಾತುಗಳನ್ನ ಹೆಚ್ಚು ಮಾಡಬಹುದು. ತಮ್ಮಿಂದ ತಪ್ಪಾಗಬಾರದು, ಅಧಿಕಾರ ಹಸ್ತಾಂತರ ಶಾಂತ ರೀತಿಯಲ್ಲೇ ಆಗಬೇಕು ಅನ್ನೋದು ಡಿಕೆ ನಿಲುವಾಗಿರುವಂತೆ ತೋರ್ತಾ ಇದೆ. ಅದಕ್ಕಾಗಿ ಅವರು ಕಾದಿದ್ದಾರೆ. ಇದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರು ಕೂಡ ನಾನೇ ಅನ್ನೋದರ ಬದಲು ಹೈಕಮಾಂಡ್ ಒಪ್ಪಿದ್ರೆ ಮುಂದಿನ ಅವಧಿಗೆ ನಾನೇ ಅಂತ ಹೇಳಿದ್ದಾರೆ. ಅತ್ತ ಡಾಕ್ಟರ್ ಯತೀಂದ್ರ ಹೇಳಿಕೆ, ಇತ್ತ ಸಿದ್ದರಾಮಯ್ಯ ಅವರ ಬದಲಾದ ನುಡಿ, ಇವು ಯಾವುದೋ ಬದಲಾವಣೆಯನ್ನೇ ಸೂಚಿಸ್ತಾ ಇದೆ. ಒಂದು ವೇಳೆ ಬದಲಾವಣೆ ಖಚಿತವೇ ಆದರೆ ಈ ಬಾರಿ ಅದು ದಲಿತ ವರ್ಗಕ್ಕೆ ಸಿಗಬೇಕು ಅಂತ ಸಮುದಾಯದ ಸಚಿವರು, ಶಾಸಕರು ಒಟ್ಟಾಗಿದ್ದಾರೆ. ನಾನು ಅನ್ನೋದನ್ನ ಬಿಟ್ಟು ಅದನ್ನ ಬದಿಗಿಟ್ಟು ಸಮುದಾಯ ಅನ್ನೋ ಒಗ್ಗಟ್ಟಿಗೆ ಬಂದಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್, ಮುನಿಯಪ್ಪ, ಮಹಾದೇವಪ್ಪ ಎಲ್ಲರೂ ಕೂಡ ಸಭೆ ನಡೆಸಿದ್ದಾರೆ. ಒಮ್ಮತಕ್ಕೆ ಬಂದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದರ ಜೊತೆ ಈ 2.5 ವರ್ಷದಲ್ಲಿ ಸಚಿವ ಸಂಪುಟ ಮತ್ತು ಸರ್ಕಾರದಲ್ಲಿ ಹೆಚ್ಚು ಸಕ್ರಿಯರಾಗಿರೋ ಯುವ ಸಚಿವರು ತ್ಯಾಗದ ಮಾತಾಡ್ತಿದ್ದಾರೆ. ಅಗತ್ಯ ಬಿದ್ದರೆ ಸಚಿವ ಸ್ಥಾನ ಬಿಡುವುದಕ್ಕೂ ಸಿದ್ಧ ಅಂತ ಸಂತೋಷ್ ಲಾಡ್, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ನಿವೃತ್ತಿ ಹೊಂದಬಾರದು, ಅವರ ಅಗತ್ಯ ಪಕ್ಷ ಮತ್ತು ರಾಜ್ಯಕ್ಕಿದೆ ಅಂತ ಸಂತೋಷ್ ಲಾಡ್ ಹೇಳಿದ್ರೆ, ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಅಂತ ಶಾಸಕ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಅಹಿಂದ ವರ್ಗ ರಾಹುಲ್ ಗಾಂಧಿಗೆ ಪೋಸ್ಟ್ ಅಭಿಯಾನ ನಡೆಸಿದ್ದು, ಮುಂದಿನ ಅವಧಿಗೂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಅಂತ ಘೋಷಣೆ ಮಾಡಬೇಕು ಅಂತ ನೂರಾರು ಪತ್ರಗಳನ್ನು ರಾಹುಲ್ ಗಾಂಧಿಗೆ ಬರೆಯಲಾಗಿದೆ. ನಾಯಕರ ಹೇಳಿಕೆ ಒಂದ್ ಕಡೆ ಇದ್ರೆ ಅವರ ಬೆಂಬಲಿಗರು ತಮ್ಮ ನಾಯಕರ ಪರ ಘೋಷಣೆ ಕೂಗೋದ್ರಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮುನಿಯಪ್ಪ ಮುಂದಿನ ಸಿಎಂ ಅಂತ ಅವರ ಬೆಂಬಲಿಗರು ಘೋಷಣೆ ಕೂಗಿದ್ರೆ, ಇತ್ತ ಜಮೀರ್ ಮುಂದಿನ ಡಿಸಿಎಂ ಅಂತ ಅವರ ಬೆಂಬಲಿಗರು ಘೋಷಣೆ ಕೂಗ್ತಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ ಶಾಂತವಾಗಿ ಕಾಣ್ತಿರೋ ಡಿಕೆ ನಡೆ ಏನು ಅನ್ನೋದು ಕುತೂಹಲ ಮೂಡಿಸಿದೆ. ಇಬ್ಬರ ಜಗಳದ ನಡುವೆ ಮೂರನೇವರಿಗೆ ಅಧಿಕಾರ ಸಿಗತ್ತಾ? ಯತ್ನಾಳ್ ಅವರ ಮಾತಿನಂತೆ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಆಗ್ತಾರ? ಇವೆಲ್ಲವೂ ಸದ್ಯಕ್ಕೆ ಪ್ರಶ್ನೆ ಮತ್ತು ಆ ನಿಟ್ಟಿನಲ್ಲಿ ನಡೆಯುವ ಊಹಾಪೋಹ ಮಾತ್ರ. ಬಿಹಾರ ಚುನಾವಣೆ ನಂತರ ಈ ಬಗ್ಗೆ ಒಂದು ಸ್ಪಷ್ಟತೆ ಸಿಗ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ಈ ಬಗ್ಗೆ ರಾಜ್ಯದ ಜನರಿಗೆ ಸ್ಪಷ್ಟತೆಯನ್ನ ಕೊಡಬೇಕಿದೆ.